ಎಷ್ಟು ಚೆನ್ನಾಗಿದೆ ಅಂತ. ಲಕ್ಷ್ಮಿ ಕೂಡ ಇದ್ದಾಳೆ, ತುಂಬಾ ಚೆನ್ನಾಗಿದೆ.
ಹಿಂಗ ಇರ್ಲಿ ಸ್ಪ್ರೇ ತಗೋ.
ಈ ಥರ ತುಂಬಾ ಚೆನ್ನಾಗಿ ಕಾಣ್ತೈತಿ. 4 ಜನ ಬಂದಿದ್ದೀವಿ ನಾವು ಹೇರ್ ಸ್ಟೈಲ್ಗೆ. ಅಲ್ಲಿ ತಕ್ಷಣ ವಿಡಿಯೋ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೇನೆ ಅಲ್ಲಿ.
ಒಂದ್ ಮತ್ ಬರ್ಕ. ಮತ್ತೊಂದ್
ಹಾಯ್ ಎಲ್ಲರೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my. So ಹಾಗಾಗಿ ಇವಾಗ ಡ್ರೆಸ್ ಮೇಲೇ ಇದ್ದೀನಿ, ಲೆಹಂಗಾ ಹಾಕಿರ್ತೇನೆ, ಅದ್ರ ತಕ್ಕಂಗೆ ಹೇರ್ ಸ್ಟೈಲ್ ಕೂಡ ಮಾಡ್ತಾರೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿ. Let's go. Hi ಎಲ್ಲರೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ಏನಪ್ಪ ಅಂದರೆ ಇವತ್ತೇ ಹೇರ್ ಸ್ಟೈಲ್ ಮಾಡಿಸ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಯಾವ ಥರ ಹೇರ್ ಸ್ಟೈಲ್ ಮಾಡಿಸ್ಕೊತೀನಿ ಏನು ಅಂತ ಎಲ್ಲ ವಿಡಿಯೋನ ಡೀಟೇಲಾಗಿ ಹಾಕ್ತೀನಿ, ಬನ್ನಿ. ಇವಾಗ ಡ್ರೆಸ್ ಹಾಕ್ಕೊಂಡಾನಿ, ಅಲ್ಲಿ ಹೋಗಿ ಮೇಲೆ ಲೆಹಂಗಾ ಹಾಕ್ಕೊತೀನಿ. ಎಲ್ಲ ಯಾವ ಥರ ಹೇರ್ ಸ್ಟೈಲ್ ಇವಾಗ ಹೋಗ್ತಾ ಇದ್ದೀನಿ ಅಲ್ಲಿ, ಯಾವ ಥರ ರೆಡಿ ಮಾಡ್ತಾರೆ, ಯಾವ ಥರ ಹೇರ್ ಸ್ಟೈಲ್ ಹಾಕ್ತಾರೆ ಅಂತ ತೋರಿಸ್ತೀನಿ. ಇದೇ ಲೆಹಂಗಾ, ಇದು ಸುಮಾರು ಸರಿ ಹಾಕ್ಕೊಂಡು ರೀಲ್ಸ್ ಕೂಡ ಮಾಡಿದ್ದೀನಿ. ಸೊ ಹಾಗಾಗಿ ಇವಾಗ ನೆಕ್ಸ್ಟು ಲಾಂಗ್ ಚೈನ್ ತುಂಬಾ ಸಿಂಪಲಾಗಿದೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಲಾಂಗ್ ಚೈನು ಎಷ್ಟು ಚೆನ್ನಾಗಿದೆ ಅಂತ. ಲಕ್ಷ್ಮಿ ಕೂಡ ಇದ್ದಾಳೆ, ತುಂಬಾ ಚೆನ್ನಾಗಿದೆ. ಇದನ್ನೇ ಮತ್ತು ಲೆಹಂಗಾ ಹಾಕ್ಕೊತಾ ಇದ್ದೀನಿ. ಮತ್ತು ಜುಮ್ಕಿ ಹಾಕ್ಕೊಂಡಿದ್ದಾನಲ್ಲ ಅಲ್ಲಿ, ಇವೇನೇ ಜುಮ್ಕಿ, ಏನೂ ಚೇಂಜ್ ಮಾಡೋಂಗಿಲ್ಲ. ಅಲ್ಲಿ ಹೋದ್ಮೇಲೆ ಲೆಹಂಗಾ ಹಾಕ್ಕೊಂಡು ಎಷ್ಟಲ್ಲಿ ಮಾಡ್ತಾನಲ್ಲ, ಸೊ ಹಾಗಾಗಿ ಅಲ್ಲಿ ನೋಡಿ ಹೇಗೆ ಕಾಣ್ತಾ ಇದೆ.
ಇವಾಗ ತಾನೇ ಬಂದೆ. ಒಂದು ಕೂದಲ ತುಂಬಾ ಹಸಿತ್ತು, ಡ್ರೈ ಮಾಡಿದ್ರು. ಡ್ರೈ ಮಾಡಿ ಇವಾಗ ಹೇರ್ ಸ್ಟೈಲ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಇಲ್ಲಿ.
ಹೇರ್ ಸ್ಟೈಲ್
ಅದಕ್ಕೆ ಅಲ್ಲೇ ಹೋಗ್ತಾರ.
ಹಂಗೆ ಮುಂದೆ ಬಾಯಿ ಕಾಣ್ತದೆ.
ಹಿಂಗ್ ಫೋಲ್ಡ್ ಮಾಡುವ, ಹಿಂಗ್ ಫೋಲ್ಡ್ ಮಾಡ್ಕೊಂಡು ಶಿಲ್ಪ ಶೋಭಕ್ಕ, ಈಗ ಸ್ಪ್ರೇ ಕೊಟ್ಟಾನಲ್ಲ, ನೀವು ಈ ಸೀಸನ್ ಮದ್ವೆ ಮಾಡ್ಬೋದು. ಈ ಸ್ಪ್ರೇ ಒಳಗ ಈಗ ಒಂದ್ಸಲ ಯೂಸ್ ಮಾಡ್ತೀರಾ, ನೆಕ್ಸ್ಟ್ ಒಂದ್ಸಲ ಯೂಸ್ ಮಾಡ್ತೀರಾ? ಈಗ ಟಾಪ್ ಹಾಕ್ಬಿಟ್ಟು ಆಮೇಲೆ ಸಿಗ್ಗದಿಂದ ಅವಾಗ ನೀಟಾಗಿ ಹೋಗುತ್ತಾ. ಇದು ಹಿಂಗ ಇರ್ಲಿ. ಸ್ಪ್ರೇ ತಗ, ಒಂದ್ ಹೊಡ್ಕ, ಅದನ್ನ ಜಸ್ಟ್ ಫೀಲ್ ಮಾಡ್ತಾ ಹೋಗು. ಕೈಗೆ ಈ ತರ ಬರ್ಲಿ, ಫೀಲ್ ತರ ಮಾಡು, ಹಿಂಗ ಮಾಡು ಒಂದ್ಸಲ. ಆ ಸ್ಪ್ರೇನಾರ ಫಸ್ಟ್ ಹೊಡಿ ನೋಡೋಣ. ಸ್ಪ್ರೇ ಹೊಡೆಯುತ್ತಲ್ಲಿ
ಸ್ಪ್ರೇ ಹೊಡಿತೀನಿ, ಅದು ಬ್ಯೂಟಿ ಕಡಿಮೆ
BP ಕಡಿಮೆ ಆಗುತ್ತೆ.
ಆಗಲ್ಲ,
ಈಗ ಇಷ್ಟ ಆಯ್ತಾ? ಎರಡ್ ಹತ್ರ ಮಾಡಿದೆ, ಇನ್ನೊಂದ್ ಸ್ವಲ್ಪ ಹೊಡ್ಕ, ಅವಾಗ ಸ್ಪ್ರೇ ಆಗುತ್ತೆ. ಅಷ್ಟು ಹತ್ರದಿಂದ ಹೊಡಿಬಾರ್ದು ಸ್ವಲ್ಪ.
ತುಂಬ ಲೈಟಾಗಿ ಸ್ಪ್ರೇ ಹಾಕಿದ್ಮೇಲೆ ಅದು ನೀಟಾಗಿ ಕೂರುತ್ತೆ. ನೋಡು, ಸ್ಪ್ರೇ ಎಷ್ಟು ಚೆನ್ನಾಗಿದೆ ಗೊತ್ತಾಗ್ತಿದ್ಯಾ?
ಫೈನಲಿ ಹೇರ್ ಸ್ಟೈಲ್ ರೆಡಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೇರ್ ಸ್ಟೈಲ್ ಮಾಡಿದ. ಇದು ಮದುವೆಗೆ ಎಷ್ಟು ಬೇಗ ಮಾಡಬೇಕು ಅಂತಂದು ಹೇರ್ ಸ್ಟೈಲು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ನೀವು ಕೂಡ ನೋಡ್ತಾ ಇರ್ಬೋದು. ನೋಡಿ, ತುಂಬಾ ಚೆನ್ನಾಗಿ ಇಷ್ಟ ಆಯಿತು ನನಗಂತೂ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಯಾವ ಥರ ಹೇರ್ ಸ್ಟೈಲ್ ಅಂತಂದು. ಇದೇ ಥರ 4 ಥರ ಹೇರ್ ಸ್ಟೈಲ್ ಮಾಡಿದ್ದಾರೆ 4 ಮಂದಿಗೆ. ಅದೇ ಥರ ನನಗೂ ಕೂಡ ಮಾಡಿದ್ದಾರೆ. ಇದಕ್ಕಿನ್ನೂ ಸ್ವಲ್ಪ ಡೆಕೋರೇಷನ್ ಮಾಡೋದಿದೆ ಹೇರ್ ಸ್ಟೈಲಿಗೆ, ಮಾಡಿ ತೋರಿಸ್ತೀನಿ. ಇದು ಮತ್ತು ಬೇರೆಯವ್ರಿಗೆ ಅಂದರೆ ಮದುವೆ ಹಿಂದಿನ ದಿವಸ ಯಾವ ಥರ ಹೇರ್ ಸ್ಟೈಲ್ ಮಾಡಬೇಕು, ಮದುವೆ ದಿವಸ ಯಾವ ಥರ ಹೇರ್ ಸ್ಟೈಲ್ ಮಾಡಬೇಕು, ಮೇಕಪ್ ಯಾವ ಥರ ಹೇರ್ ಸ್ಟೈಲ್ ಮಾಡಬೇಕು ಎಲ್ಲನೂ 4 ಮಂದಿ ಕೂಡ ಹೇರ್ ಸ್ಟೈಲ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಅದು ವಿಡಿಯೋ ಎಲ್ಲ ಮಾಡ್ತಾಯಿದ್ದೀನಿ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡ್ದೇ ಸಪೋರ್ಟ್ ಮಾಡಿ. ಭಾಳ ಹಿಕ್ಕಾಕವಲ್ಲ ಕೂದಲ.
ಆದ್ರೆ ಬಿಡ್ಸ್ಕೊಂಡ್ ಯಾಕೆ ಗೊತ್ತಿರ್ಬೇಕು ಮೇನ್.
ಹ್ಞೂ.
ನಾನು ಹಾಕ್ಸ್ಕೊಂಡಿದ್ದೀನಿ ಅಷ್ಟ್ರಲ್ಲಿ ನಂದು ಫಂಕ್ಷನಿಗೆ.
ಹಾಂ.
ಮತ್ತು ಆಗುತ್ತೆ, ಬಟ್ ನೀಟಾಗಿ ಬಿಡಿಸ್ಕೋಬೇಕು.
ಹ್ಞೂ.
ಈಗ ಒಬ್ಬೊಬ್ರು ಭಾಳ ಅರ್ಜೆಂಟಿಗೆ ತಮ್ಮ ಕೂದಲು ತಾವೇ ಹಾಳು ಮಾಡ್ಕೊಂತಾರ.
ಹ್ಞೂ.
ಪೇಷನ್ಸ್ ಬೇಕು ಯಾವುದಕ್ಕಾದ್ರೂ.
ನಿಧಾನಾಗಿ ಬಿಡಿಸ್ಕೋಬೇಕು.
ಮದ್ಮಕ್ಳಿಗೆ ಹೇಳಿ ಬಂದಿರ್ತವೆ ಹಿಂಗ ಬಿಡ್ಸ್ಕೊಳ್ರಿ ಅಂತ.
ಹ್ಞೂ. ಹ್ಞೂ.
ಅಲ್ಲೇ ಗಂಡು ಪಕ್ಕಕ್ಕೆ ಬಂದು ಕುಂತಿರ್ತಾನ, ಅವ್ರ ಅವ್ರ ಲೋಕನ ಬಿಟ್ಟಿರ್ತಾರ. ಕೊನೆಗೆ ಮೇಕಪ್ಪಿಗೆ ಹುಡುಗಿಯರು ಹೇಳಿರ್ತಾರ, ಹುಡುಗ ಅರ್ಜೆಂಟ್ ಮಾಡಿದ್ರ ಆ ಹುಡುಗರ.
ಫೈನಲಿ ಲೆಹಂಗಾ ಹಾಕ್ಕೊಂಡು ಹೇರ್ ಸ್ಟೈಲ್ ಮಾಡಿಸ್ಕೊಂಡು ರೆಡಿ ಆದೆ. ಇನ್ನು ಮಿಕ್ಕಿದವರು ಅವ್ರನ್ನೂ ರೆಡಿ ಮಾಡ್ತಾ ಇದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡೆ ಹೇರ್ ಸ್ಟೈಲು.
ಟರ್ನ್ ಆಗ್ತೀರಾ?
ಈಕಿಗೆ ಯಾವ ಥರ ಹೇರ್ ಸ್ಟೈಲ್ ಆಗ್ತಂತ ನೋಡೋಣ ಅಂದೆ ನಾನು.
ಯಾರಿಗೆ? ಹ್ಞೂ. ಇವ್ರ ಫೇಸಿಗೂ ಇವ್ರ ಸೀರೆಗೂ ಜಡೆಗೂ ಮ್ಯಾಚ್ ಆಗುತ್ತೆ.
ಫೈನಲಿ ಇವ್ರದ್ದು ಕೂಡ ಜಡೆ ಹಾಕಿದರು, ರೆಡಿ ಆಯಿತು. ಮಧ್ಯೆ ಒಂದೊಂದು ಗುಂಡು ಹಾಕ್ತಾ ಇದ್ದಾರೆ. ನೋಡ್ತಾ ಇರಬಹುದು. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ ಹೇರ್ ಸ್ಟೈಲ್ನ. ಚೌರಿ ಹಾಕಿ ಲಾಂಗಾಗಿ ಜಡೆ ಹೆಣೆದು ಮಧ್ಯೆ ಒಂದೊಂದು ಗುಂಡಿಟ್ಟು ಮತ್ತು ಲೇಸನ್ನು ಹೆಣೆದಿದ್ದಾರೆ ಸೈಡ್ ಆಚೆಕಿಚೆಗೆ. ನೋಡ್ತಾ ಇರ್ಬೋದು. ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡೇನಿ.
ನೋಡಿ ಎಷ್ಟು ಚೆನ್ನಾಗಿ ಮುಂದೆ ಕೂಡ ತುಂಬಾ ಚೆನ್ನಾಗಿ ಹೆಣೆದಿದ್ದಾರೆ ಜಡೆನ. ಮತ್ತು ಮೇಲೆ ಬಪ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಾಗಿದೆ. ಫುಲ್ ರೆಡಿ ಆದಮೇಲೆ ತುಂಬಾ ಲುಕ್ಕಾಗಿ ಕಾಣುತ್ತೆ. ಮದುವೆಗೆ ಯಾವ ಥರ ಕಡಿಮೆ ಟೈಮ್ನಲ್ಲಿ ಯಾವ ಥರ ಜಡೆ ಹಾಕಬೇಕು ಅಂತಂದು ನಮ್ಮನ್ನು ಕರೆಸಿ ಟ್ರೈ ಮಾಡಿದ್ದಾರೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ರೆಡಿ ಮಾಡಿದರು. ಹೇರ್ ಸ್ಟೈಲ್ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. 4 ಜನ ಬಂದಿದ್ದರು. 4 ಜನಕ್ಕೂ ಒಬ್ಬೊಬ್ಬರಿಗೆ ಬೇರೆ ಒಂದೊಂದು ಥರ ಹೇರ್ ಸ್ಟೈಲ್ ಮಾಡಿದರು. ತುಂಬಾ ಚೆನ್ನಾಗಿ ಮಾಡಿದರು. ನಂಗೆ ಕೂಡ ತುಂಬಾ ಇಷ್ಟ ಆಯಿತು. ಸ್ವಲ್ಪ ಹೇರ್ ಸ್ಟೈಲ್ ಮಾಡುವಾಗ ಸ್ವಲ್ಪ ಟೈಮ್ ತುಂಬಾ ಬೇಕಾಗುತ್ತೆ. ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಟೈಮು ತುಂಬಾ ಕಡಿಮೆ ಇದ್ದಾಗ ಯಾವ ಥರ ಮಾಡಬೇಕು, ಯಾವ ಥರ ಜಡೆ ಹಾಕಬೇಕು ಮದುವೆಯಲ್ಲಿ ಅಂತಂದು. ಸೊ ಹಾಗಾಗಿ ಅದೇ ಟೈಮ್ ಇಟ್ಕೊಂಡು ಜಡೆ ಹಾಕಿದರು. ಮೇಲೆ ಮತ್ತೆ ಮೊಗ್ಗು ಹಾಕ್ತಾಯಿದ್ದಾರೆ, ಅದು ಯಾಕೆ ಚೆನ್ನಾಗಿ ಕಾಣ್ತಾ ಇಲ್ಲ ಅಂದು ಒಂದೇ ಹಾಕ್ತಾಯಿದ್ದಾರೆ.
ಹೇರ್ ಪಿನ್ ಕೊಡ್ರಿ.
ಹಾಕಿದ ಮೇಲೆ ನನಗೂ ಕೂಡ ಇಲ್ಲಿ ಹಾಕಿದ್ದಾರೆ ನೋಡಿ, ಇಲ್ಲಿ ಮೇಲೆ ಮೊಗ್ಗು ಥರ ತುಂಬಾ ಚೆನ್ನಾಗಿ ಕಾಣ್ತೈತಿ. 4 ಜನ ಬಂದಿದ್ವಿ ನಾವು ಹೇರ್ ಸ್ಟೈಲಿಗೆ. 4 ಜನನೂ ಕರ್ಕೊಂಬಂದು ಹೇರ್ ಸ್ಟೈಲ್ ಮಾಡಿದೆ, ತುಂಬಾ ಚೆನ್ನಾಗಿದೆ. ಒಬ್ರಿಗಿಂತ ಒಬ್ರು ಚೆನ್ನಾಗಿ ಮಾಡಿದ್ದಾರೆ ಹೇರ್ ಸ್ಟೈಲು. ನಿಮಗೂ ಕೂಡ ಇಷ್ಟ ಆಗೈತೆ ಅಂತ ಅಂದ್ಕೊಂಡೇನಿ.
ಒಂದು ನಿಮಿಷ,
ಒಂದ್ಸರಿ ಈ ಕಡೆ ಬರ್ರಿ ಅಕ್ಕ, ಅಕ್ಕ ನೀವು ಈ ಕಡೆ ಬಂತು.
ಫೈನಲಿ ನಾನು ರೆಡಿ ಆದೆ. ಇವರೇ ಕೂಡ ನನ್ನ ರೆಡಿ ಮಾಡಿದ್ದು.
ಇದೊಂದು ಸರಿ ತಿರ್ಗ್ಸಪ್ಪ ನೆಕ್ಸ್ಟ್ ಹಿಂಗೆ ಈಗ ರೆಡಿ
ಅವರು ಬ್ಯೂಟಿ ಪಾರ್ಲರ್ ಕಲಿತಾಯಿದ್ರು. ಸೊ ಹಾಗಾಗಿ ರೆಡಿ ಮಾಡಿದ್ರು ನನ್ನ. ನೆಕ್ಸ್ಟ್ ಇನ್ನು 3 ಜನ ಅದಾರ. ಸೊ ಹಾಗಾಗಿ ಅವ್ರು ರೆಡಿ ಮಾಡ್ತಾಯಿದ್ರು.
ಒಂದು ಒಂದ್ಸರಿ ಹಾ, ಮತ್ ಬರ್ಕ.
ಅಲ್ಲಿ ತನಕ ನಾನು ವಿಡಿಯೋ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೇನೆ ಅಲ್ಲಿ.
ಹಾ, ಮತ್ತೊಂದು ರೌಂಡ್ ತಿರ್ಗ.
ಎರಡು ರೌಂಡ್ ತಿರುಗ.
Ready, steady, start. 1, 2. ಹಾ.
ಸೊ ಹಾಗಾಗಿ ಇವಾಗ ಎಲ್ಲ ಫೈನಲಿ ರೆಡಿ ಆಯಿತು. ಲೆಹಂಗಾನು ಕೂಡ ಹಾಕ್ಕೊಂಡೆ, ಫೋಟೋನು ತೆಗೆದ್ರು ಮತ್ತು ವಿಡಿಯೋ ಕೂಡ ಮಾಡಿದರು.
2. ಹಾ.
ತುಂಬಾ ಚೆನ್ನಾಗಿ ಮಾಡಿದರು.
ಹಿಂಗೆ ಬರ್ತದೆ. kavya ಇದ್ರಾಗ ಒಂದು ವಿಡಿಯೋ ಮಾಡ kavya.
ವಿಡಿಯೋ ಕೂಡ ಮಾಡಿಕೊಂಡೆ, ತುಂಬಾ ಚೆನ್ನಾಗಾಗಿತ್ತು ಅಂದು. ಫೋಟೋ ಕೂಡ ಹೊಡ್ಕೊಂಡೆ, ತುಂಬಾ ಚೆನ್ನಾಗಿದೆ ಅಂದು. ಅಲ್ಲಿ ಇನ್ನೂ ಮಾಡ್ತಾಯಿದ್ದಾರೆ ಹೇರ್ ಸ್ಟೈಲನ್ನು. ಅವ್ರನ್ನೂ ರೆಡಿ ಆಗಿದ್ದಾರೆ. ಸೊ ಹಾಗೆ ನಾನು ವಿಡಿಯೋ ಮಾಡುವಾಗ ಅವ್ರನ್ನ ರೆಡಿ ಮಾಡ್ತಾಯಿದ್ರು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ. ಇದು ಎರಡನೇದು ಸರಿ ನಾನು ಇದನ್ನ ಹೇರ್ ಸ್ಟೈಲ್ ಮಾಡಿಸ್ಕೊಳ್ಳೋದು.
ನೀನು ತುಂಬಿಸ್ತೀರ, ನಿನಗೆ ಹೆಂಗೆ ಹೆಂಗೆ ಬೇಕಂತ ತಿರುಗ್ತಾ ಇರೋ, ನಾನು ವಿಡಿಯೋ ಮಾಡ್ತಿರ್ತೇನೆ ಹಂಗೆ.
ಹ್ಞೂ.
ಇದ್ರ ಮಡಿ ರಮಿಗೆ ಮಡಿ ಅಲ್ಲೇ.
ಆ ಕಡೆ ತಿರುಗು, ಸ್ವಲ್ಪ ಮಖ ತೋರಿಸು ಈ ಕಡೆ.
ಅದೇ ಗ್ರೀನ್ ಮಡಿ ಇದು ರಮಿಗೆ ಮಡಿ ಅಲ್ಲ.
ಹ್ಞೂ.
ಪೋಸ್ಟ್ ಮಾಡ್ತೀಯಾ?
ಹಂಗೆ ಇರು. ಹ್ಞೂ, ಈ ಕಡೆ ಒಂದು ಸ್ವಲ್ಪ ತಿರುಗಿ ತೋರಿಸು. ಫುಲ್ ತಿರುಗಬೇಡ. ಹ್ಞೂ.
ಇದೇ ಫೋನ್ ಇದೆಯಾ?
ಹ್ಞೂ, ಈ ಕಡೆ ತಿರುಗು, ಈ ಕಡೆ ತಿರುಗು, ತಿರುಗು ಫುಲ್.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಈ ಹೇರ್ ಸ್ಟೈಲ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡೇನೆ.